ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಹದಿನಾಲ್ಕು. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವ ಬಿಜೆಪಿಯ ಮಾಜಿ ಸಚಿವರಾದ ಎಸ್ ಎ ರಾಮದಾಸ್ ರವರ ನಿವಾಸಕ್ಕೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಸ್ ಎ ರಾಮದಾಸ್, ಭಾರತೀಯ ಜನತಾ ಪಾರ್ಟಿಯ ಗ್ರಾಮಾಂತರ ಅಧ್ಯಕ್ಷರಾದ ಎಲ್ ಆರ್ ಮಹದೇವಸ್ವಾಮಿ, ನಗರ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಕೆಆರ್ ಕ್ಷೇತ್ರದ ನಿಕಟಪೂರ್ವ ಅಧ್ಯಕ್ಷರಾದ ವಡಿವೇಲುರವರು ಸೇರಿದಂತೆ ಮಾಜಿ ನಗರ ಪಾಲಿಕೆ ಸದಸ್ಯರು, ಪಕ್ಷದ ಹಿರಿಯ ನಾಯಕರು, ಮುಖಂಡರುಗಳು, ಕಾರ್ಯಕರ್ತರುಗಳು ಹಾಜರಿದ್ದರು.
ಇವತ್ತು ಅಫ್ಕೋರ್ಸ್ ನನ್ನ ಈ ಈ ಒಂದು ಅರಮನೆಯ ಒಂದು ಜವಾಬ್ದಾರಿ ಬಂದಿರುವಾಗ ನಾನು ಯಾವುದೇ ರೀತಿ ಆ, ರಾಜಕೀಯಕ್ಕೆ ಬರುವಂಥದ್ದು ನಿರೀಕ್ಷೆ ಇರಲಿಲ್ಲ. ಆದರೆ ಮನುಷ್ಯನು ಕೂಡ ಆ, ತಮ್ಮ ಅಭಿಪ್ರಾಯಗಳು, ಆಲೋಚನೆಗಳನ್ನು ಬದಲಾವಣೆ ಹೋಗ್ತಾ ಆಗ್ತಾ ವಯಸ್ಸಾಗ್ತಾ, ನನ್ನ ಪ್ರಕಾರ ಒಂದು ಒಳ್ಳೆ ಅಧಿಕಾರ ಇದ್ರೆ ನಾವು ಒಳ್ಳೆ ನೀತಿ ನಿಯಮ ಮೂಲಕ ಒಂದು ಒಳ್ಳೆ ಅಭಿವೃದ್ಧಿ ತರಬಹುದಾಗಿತ್ತು. ಸೊ ಅದಕ್ಕಾಗಿ ನಾನು ಕೆಲಸ ಮಾಡಕ್ಕೆ ಇವಾಗ ಸಿದ್ಧ ಆಗಿದ್ದೀನಿ. ಅದಕ್ಕಾಗಿ ಜನರಲ್ಲಿ ನಾನು ಇದು ಕೇಳೋದು,
ನಿರೀಕ್ಷೆ ಇತ್ತ ಸರ್ ನಿಮ್ಗೆ ಆಗ ಟಿಕೆಟ್ ಸಿಗುತ್ತೆ ಅನ್ನೋ ನಿರೀಕ್ಷೆ ಇತ್ತ ಸರ್?
ಆ, ನಿರೀಕ್ಷೆ ಯಾವಾಗಲೂ ಒಂದು ಪ್ರಕಾರ ಇದ್ದೇ ಇರುತ್ತೆ. ಆದ್ರೆ ಒಬ್ಬ ಆಕಾಂಕ್ಷಿಯಾಗಿ ಅದ್ರದ್ದು ಏನ್ ಡ್ಯೂ ಪ್ರೋಸೆಸ್ ಇತ್ತು ಅದನ್ನೇ ನಾವು ಅನುಸರಿಸ್ತೀವಿ, ನಮ್ಮ ಮುಂದುವರಿ.
ಪಕ್ಷದ ವರಿಷ್ಠರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? ನಿಮ್ಮನ್ನ ಆಯ್ಕೆ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ, ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಪಕ್ಷಕ್ಕೆ ನಾವು ವ- ನಮ್ಮ ಆಯ್ಕೆ ಮಾಡಿರೋದಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಕೇಂದ್ರದ ನಾಯಕರಿಂದ ಹಿಡಿದು ಇಲ್ಲಿ ನಮ್ಮ ಸ್ಥಳೀಯ ನಾಯಕರು ಕೂಡ ಇವತ್ತು ಕೃತಜ್ಞತೆ ನೀಡೋದಕ್ಕೆ ಬಂದಿದೆ.
ಈಗ ಹಾಲಿ ಸಂಸದರು ನಿಮ್ಗೆ ಸಪೋರ್ಟ್ ಆಗಿ ಮಾಡ್ತಾರೆ ಅಂದ್ರೆ ಸಚಿವರು, ಶಾಸಕರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ ಸರ್?
ನಮ್ಮ ಸಂಪೂರ್ಣವಾದ ನಿರೀಕ್ಷೆ ಇದೆ. ಅವರು ಅವರಾಗ್ಲೇ ಕಾಲ್ ಮಾಡಿ ಹೇಳಿದ್ದಾರೆ, ಎಲ್ಲಾನು ಇರುವಂತ ಸಪೋರ್ಟ್ ಎಲ್ಲ ಕೊಡ್ತಾರೆ ಅಂತ, ಬೆಂಬಲನೂ ಕೊಡ್ತಾರೆ, ಎಲ್ಲ ರೀತಿಯ ಸಹಕಾರನೂ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಈಗ ರಾಮದಾಸ್ ಅವ್ರ ಮನೆಗೆ ಬಂದು ಇದ್ ಮಾಡಿದ್ರ ಹೇಗೆ ಅನ್ನಿಸ್ತದೆ?
ನಮ್ಮ ಮೈಸೂರಿನಲ್ಲಿ ಅವ್ರದೇ ಬಹಳ ತೂಕದ ಅನುಭವ ರಾಜಕೀಯ ಕ್ಷೇತ್ರದಲ್ಲಿ. ಸೊ ಅವರ ಸಹಾಯಕ್ಕೆ ಸಹಕಾರ ಎಲ್ಲ ಬೇಕಾಗಿದೆ ಈ ಚುನಾವಣೆಯಲ್ಲಿ ನಮಗೆ ಒಂದು ಆ, ಯಶಸ್ವಿ ಮತ್ತು ಯಶಸ್ವಿಯಾದ ಫಲಿತಾಂಶ ಸಿಕ್ಕೋದಕ್ಕೆ.
KARNATAKAದ ಅಭಿವೃದ್ಧಿಗೋಸ್ಕರವಾಗಿ ಬಹಳ ದೊಡ್ಡ ಕಾಣಿಕೆಯನ್ನು ಕೊಟ್ಟಿರುವಂತಹ ಒಂದು ದೊಡ್ಡ ಕುಟುಂಬ. ಹಾಗಾಗಿ ಅವರನ್ನ ಪಕ್ಷಕ್ಕೆ ತಂದು ರಾಷ್ಟ್ರದ ಸೇವೆಯಲ್ಲಿ ಅವ್ರನ್ನ ತೊಡಗಿಸ್ಬೇಕನ್ನುವಂತ ಒಂದು ಆಸೆ ಪ್ರಧಾನಮಂತ್ರಿಗಳದ್ದೇನಿತ್ತು ಅದರ ಪ್ರಕಾರದಲ್ಲಿ ಇವತ್ತಾಗಿದೆ. ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷ ಇದೆ, ಉತ್ಸಾಹ ಇದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ನಾವು ಆನಂದದಿಂದ ಇವತ್ತು ಈ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲೇ ನಾಳೆ ನಾವು ಕೊಡಗು ಜಿಲ್ಲೆಯ ಎಲ್ಲ ಪ್ರಮುಖರುಗಳು ಸೇರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮೈ ಇವತ್ತು ಒಡೆಯರವ್ರನ್ನು ಕೂಡ ನಾಳೆ ಕೊಡಗು ಜಿಲ್ಲೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಯ ಸಮಾವೇಶಗಳಲ್ಲೂ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ವಿಶ್ವಾಸ ಇದೆ, ಅತಿ ಹೆಚ್ಚಿನ ಬಹುಮತದಿಂದ ಈ ಬಾರಿ ಗೆದ್ದು ಬರ್ತಾರೆ ಎನ್ನುವಂತ ನಂಬಿಕೆ ನಮಗಿದೆ.
ಓಕೆ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿನ ರಾಜಮನೆತನಗಳು ಬಿಜೆಪಿ ಜೊತೆಗಿದ್ದಾವೆ. ಯದುವಂಶ ಬಿಜೆಪಿಗೆ ಸೇರೋ ಮೂಲಕ ಏನನ್ನು ನಿರೀಕ್ಷೆ ಮಾಡ್ತಿದೆ ಸರ್ ಬಿಜೆಪಿ?
ಅಲ್ಲ, ಸಹಜವಾಗಿ ಅವರ ತಂದೆಯವರು ಕೂಡ ನಮ್ಮ ಜೊತೆಯಲ್ಲಿದ್ದರು.
ಆ, ದೇಶದ ಹಿತದೃಷ್ಟಿಯಿಂದ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಸ್ಪರ್ಧೆಯನ್ನು ಕೂಡ ಮಾಡಿದರು. ಹಾಗಾಗಿ ಒಬ್ಬ ಯುವಕ ಇದ್ದಾರೆ, ಮೂವತ್ತೆರಡು ವರ್ಷದ ಒಬ್ಬ ಯುವಕ, ಬಹಳ ಉದ್ದ ದಾರಿ ಇದೆ. ಅದರ ಜೊತೆಯಲ್ಲಿ ಸಮಾಜದ ಮಧ್ಯದಲ್ಲಿ ಬೆರಿಬೇಕು ಅನ್ನುವಂಥ ಭಾವನೆಗಳು ಯದುವೀರ್ಗಿದೆ. ಹಾಗಾಗಿ ನನ್ಗನ್ಸುತ್ತೆ ಈ ದೇಶಕ್ಕೆ ಒಂದು ಆಸ್ತಿಯಾಗಿ ಅವರು ಏನು ಅವರ ಪೂರ್ವಜರು ಒಂದು ವಿಷನ್ ಅನ್ನ ಇಟ್ಕೊಂಡಿದ್ರು, ದೂರದೃಷ್ಟಿಯನ್ನ ಇಟ್ಕೊಂಡಿದ್ರು, ಅದರ ಆಧಾರದ ಮೇಲೆ ದೇಶದವನ್ನ ಮುನ್ನಡೆಸಲಿಕ್ಕೋಸ್ಕರವಾಗಿ ಮತ್ತು KARNATAKAದ ಅಭಿವೃದ್ಧಿಗೆ, ವಿಶೇಷವಾಗಿ ಹಳೆ mysuru ಪ್ರಾಂತ್ಯದ ಅಭಿವೃದ್ಧಿಗೋಸ್ಕರವಾಗಿ ಅವರು ಒಂದು ದೊಡ್ಡ ಆಸ್ತಿ ಆಗ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.
ಓಕೆ, ಒಂದು ಕಡೆ ಯದುವೀರ್ ಅವರನ್ನ ಕರೆದುಕೊಂಡು ಬಂದಿದ್ದೀರಿ, ಅವರನ್ನ ಸ್ವಾಗತ ಮಾಡಕ್ಕೆ ನೀವು ಸಿದ್ಧತೆ ಮಾಡ್ಕೊಂಡಿದ್ದೀರಿ, ಇದು ಒಂದು ಭಾಗ ಸರ್. ಇನ್ನು ಪುರ ಪರಾಮರ್ಶೆ ಮಾಡೋದಾದ್ರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಲಿಕ್ಕೆ ಏನ್ ಕಾರಣ ಆಯ್ತು?
ಅಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿ ಆ, ಕಾರಣಗಳು ಏನು ಅಂತ ಯಾರಿಗೂ ಏನು ವಿಚಾರಗಳು ಗೊತ್ತಿರಲ್ಲ, ಅದು ಹೈಕಮಾಂಡ್ ಮಾತ್ರ ಗೊತ್ತಿರುತ್ತೆ. ಆದರೆ ಬದಲಾವಣೆಗಳು ಸಹಜವಾಗಿ ನಡಿ ನಡೀತಾ ಬರ್ತಾ ಇರುತ್ತೆ. ಮೂವತ್ತು ವರ್ಷ ಆಯ್ತು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಶಾಸಕನಾಗಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾನು ಶಾಸಕನಾಗಿ ಬಂದೆ. ಕಳೆದ ವರ್ಷ ಈಗ ಒಂದು ವರ್ಷ ಆಯ್ತು, ನನ್ನನ್ನು ಬಿಟ್ಕೊಡು ಅನ್ನುವಂಥ ಸಂದರ್ಭ ಬಂದಾಗ ಇನ್ನೊಬ್ರಿಗೆ ಯಾರಿಗೋ ಕೊಡಬೇಕು ಅಂದಾಗ ಬಿಟ್ಕೊಡುವಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಪಕ್ಷದಲ್ಲಿ ಶಿಸ್ತಿನ ವ್ಯವಸ್ಥೆಗಳಿದೆ. ಹಾಗಾಗಿ ಇವತ್ತು ನೀವು ನೋಡಿದಿರಿ ನೂರ ತೊಂಬತ್ತೈದು ಲಿಸ್ಟಲ್ಲಿ
ಅಲ್ಲ, ನನ್ನ ಪ್ರಶ್ನೆ ಬದಲಾವಣೆ ಅದಲ್ಲ ಸರ್, ಕಾರಣ.
ಅಲ್ಲ, ಕಾರಣಗಳು ನಮ್ಗೆ ಗಿಂತನೂ ಹೆಚ್ಚಾಗಿ ಕೇಂದ್ರ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು. ಇವತ್ತು ಅವ್ರು ನಮ್ಮ ಮನೆಯಲ್ಲೇ ಇದ್ದಾರೆ, ನಮ್ಮ ಸಹೋದರರೇ ಅವರು. ಹಾಗಾಗಿ ಆ ವಿಚಾರಗಳು ಅವ್ರಿಗೂ ಗೊತ್ತಿರುತ್ತೆ, ನಮಗೂ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ.
ಬಟ್ ಅದನ್ನ ಮಾತಾಡೋಕೆ ಆಗದೆ ಇರುವಂತ ವಿಚಾರ,
ನಾವೆಲ್ಲ ಅಣ್ಣ ತಮ್ಮಂದ್ರಲ್ವಾ?
ಬಿಟ್ಕೊಡೋದು ಬೇಡ ಅಂತ.
ಅಲ್ಲ, ಹಾಗಲ್ಲ, ನಾವೆಲ್ಲ ಅಣ್ಣ ತಮ್ಮಂದ್ರ ಮನೆಯಲ್ಲಿ ಹೇಗಿರ್ತೀವಿ ಹಾಗೆ.
ಈ ಚುನಾವಣೆಯ ಒಟ್ಟು ರೂಪುರೇಷೆಗಳಲ್ಲಿ ತಮ್ಮ ಪಾತ್ರ ಏನಿರುತ್ತೆ?
ಸಹಜವಾಗಿ ನನಗೆ ಒಂದು ನಂಬಿಕೆಯನ್ನು ಆಧಾರದ ಮೇಲೆನೆ ಇಡೀ ರಾಜ್ಯದಲ್ಲಿ ನನಗೆ ಸ್ವನಿಧಿ ಯೋಜನೆಯ ಕಾರ್ಯಕ್ರಮವನ್ನ ಕೊಟ್ಟರು. ಅದು ಮೊದಲನೇ ಸ್ಥಾನಕ್ಕೆ ನಾವು ತಂದಿದ್ದೀವಿ. ವಿಶ್ವಕರ್ಮ ಯೋಜನೆಯನ್ನ ಕೊಟ್ಟರು. ಇಡೀ ದೇಶದಲ್ಲಿ ಒಂದು ಕಾಲು ಕೋಟಿ ಜನ ಇದ್ದಾರೆ, ಆದ್ರೆ KARNATAKA ಒಂದೇ ಮೂವತ್ತು ಲಕ್ಷ ಜನ ನಮ್ಮಲ್ಲಿ ಬಂತು. ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ. ಕ್ಲಸ್ಟರ್ನ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. mysuru, ಮಂಡ್ಯ, ಹಾಸನ ಮತ್ತು ಚಾಮರಾಜನಗರ ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲಿಸುವಂತ, ವಿಶೇಷವಾಗಿ ಜನತಾದಳದ ಜೊತೆಯಲ್ಲಿ ಒಂದು ಕೋಆರ್ಡಿನೇಷನ್ ಮಾಡುವಂತಹ ದೃಷ್ಟಿಯಿಂದ ಅಮಿತ್ ಶಾ ಅವರು ಇಲ್ಲಿ ಬಂದಾಗಲೇ ಹೇಳಿದ್ರು, ಬಹಳ ಕಷ್ಟವಾದಂತ ಕ್ಲಸ್ಟರ್ ಕೊಟ್ಟಿದ್ದೀನಿ ನಿಮಗೆ ಅಂತ. ಅದನ್ನ ನಾವು ನೀಸ್ಕೊಂಡು ಹೋಗ್ಲಿಕ್ಕೆ ನನ್ನ ಕಾರ್ಯಕರ್ತರುಗಳ ಒಂದು ದೊಡ್ಡ ತಂಡ ಇದೆ. ಹಾಗಾಗಿ ಇಡೀ ನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುವಂತ ವಿಶ್ವಾಸ ನಮಗಿದೆ.
ಓಕೆ, ಯದುವೀರ್ ಅವ್ರ ಕ್ಯಾಂಡಿಡೇಟ್ ಆಗಿರೋದು ಪರ್ಸನಲಿ ನಿಮಗೆ ತುಂಬಾ ಖುಷಿ ಕೊಟ್ಟಿದೆ ಸರ್, ಕಂಪೇರ್ ಟು ಬೇರೆ ಲೀಡರ್ಸ್ಗೆ.
ಅಲ್ಲ, ಸಹಜ. ಯಾಕೆಂದ್ರೆ ನೂರಾರು ವರ್ಷಗಳ ಕಾಲದಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿರುವಂತಹ ಒಂದು ಕುಟುಂಬ. ನಾವ್ ಏನ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅವ್ರಿಗೆ? ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಜನ ನಾವು. ಆ ಅಂತ ಒಂದು ವಿಷನ್ ಕೊಟ್ಟಂತಹ ಒಂದು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರುವಂತಹ ಒಂದು ಆಡಳಿತ ಕೊಟ್ಟಂತ ಒಂದು ಕುಟುಂಬದ ಒಬ್ಬ ಮಗ ಇಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಸಂತೋಷ ಸಹಜವಾಗಿತ್ತು.
ತಿಂಡಿ ತಿಂತಾ ಇರ್ತಕ್ಕಂಥ ಫೋಟೋ. ಅವಾಗ ರಾಜಕಾರಣ ಇರ್ಬೇಕು ಅಂತ ಇರ್ಲಿಲ್ಲ.
ಅವ್ರ ಜೊತೆ ಉದ್ಯಮಿಗಳು, ಗಣೇಶ್ ಬಿಡಿ ಮಾಲೀಕರು, ನಮ್ಮ ಇವತ್ತಿನ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವ ರಾಜೇಶ್ ಅವರು, ಅದ್ರ ಪಕ್ಕದಲ್ಲಿ ನಾವು, ಅಂದ್ರೆ ಎಲ್ಲರೂ ಒಟ್ಟಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಯಾವುದೇ ರಾಜಕೀಯದ ಆಸೆನೂ ಇರಲಿಲ್ಲ, ಆದ್ರೆ ನಮ್ಮ ಜೊತೆ ಸಾಮಾನ್ಯರ ಜೊತೆ ಕುತ್ಕೊಂಡು ತಿಂಡಿ ತಿಂತಕ್ಕಂಥ ದೊಡ್ಡ ವ್ಯಕ್ತಿತ್ವ ಅವರು.
ಪಕ್ಷದ ಎಲ್ಲ ನಾಯಕರೇ, ನಮ್ಮ ಎಲ್ಲ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಕಾರ್ಯಕರ್ತ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನಾನು ಯಾವತ್ತೂ ಇಂಥ ಅತ್ಯದ್ಭುತ ಸ್ವಾಗತವನ್ನು ನೀಡ್ತೀರಾ ಅಂತ ಯಾವತ್ತೂ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಸೊ ಅದಕ್ಕಾಗಿ ಮತ್ತೊಮ್ಮೆ ಕೃತಜ್ಞತೆಗಳು ನಿಮ್ಮೆಲ್ಲರಿಗೂ. ಬಹುಶಃ ನಾನು ಈ ಒಂಬತ್ತು ವರ್ಷದಲ್ಲಿ ನೀವೆಲ್ಲರೂ ನನ್ನ ನೋಡಿದ್ದೀರಾ. ದತ್ತು ಸ್ವೀಕಾರ ಆಗಿದ ನಂತರ ಸಮಾಜದ ಎಲ್ಲ ಕಾರ್ಯಕ್ರಮಗಳು ಇರಲಿ, ಸಾಂಸ್ಕೃತಿಕ ಇರಲಿ, ಸೇವಾ ಇರ್ಬೋದು ಅಥವಾ ನಮ್ಮ ಪಾರಂಪರ್ಯದಿರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲದರಲ್ಲೂ ಪಾತ್ರ ಆಗಿರೋದು ನೀವೆಲ್ಲರೂ ನೋಡಿದ್ದೀನಿ. ನಿಮ್ಮ ಮುಂದೆನೆ ಬೆಳೆದಿದ್ದೀನಿ ಒಬ್ಬ ಮಗನಾಗಿ ಅಥವಾ ಒಬ್ಬ ಸಹೋದರ ಆಗಿ. ಸೊ ಇವಾಗ ಆ ಒಂದು ಅದೆಲ್ಲ ನೀವು ಮಾಡಿರೋದು ಕಾರಣ ಅಂದ್ರೆ ನಮ್ಮ ಪೂರ್ವಜರು ಕೊಟ್ಟಿರುವಂಥ ಕೂಡ ಕೊಡುಗೆಗಾಗಿ ಇವಾಗ ಅದಕ್ಕಾಗಿ ನಾನು ಚಿರಋಣಿ ಆಗಿದ್ದೀನಿ. ಆ ಋಣವನ್ನು ತೀರಿಸುವ ಒಂದು ಅವಕಾಶ ಕೊಡೋಕ್ಕೆ ನಾನು ನಿಮ್ಗೆಲ್ಲರಿಗೂ ಒಂದು ಆ ಒಂದು ಅವಕಾಶ ಕೊಡಲಿ ಅಂತ ಕೇಳ್ಕೊಳ್ತಾ ಅಷ್ಟು ಹೇಳ್ತಾ, ನಿಮಗೆ ಗೊತ್ತಿದೆ ನಮ್ಮ ಸಿದ್ಧಾಂತವು, ನಮ್ಮ ನಂಬಿಕೆಗಳು ಮತ್ತು ನನ್ನ ಯಾವುದೇ ರೀತಿ ಈ ದೇಶದ ಅಭಿವೃದ್ಧಿ ಹೇಗೆ ಆಗ್ತಾ ಇದೆ ಅದೆಲ್ಲಾನು ಈ ಪಕ್ಷದ ಒಂದು ಅಲೈನ್ಮೆಂಟ್ ಅಲ್ಲಿದೆ. ಅದಕ್ಕಾಗಿ ಈ ಪಕ್ಷನೇ ಸೂಕ್ತ ಅನ್ಸುತ್ತೆ ಈ ದೇಶಕ್ಕೆ ಮತ್ತು ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಇದೇ ಒಂದು ಸೂಕ್ತ ಪಕ್ಷ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವೆಲ್ಲರೂ ಜೊತೆಗೆ ಸೇರಿ ಕೆಲಸ ಮಾಡಬೇಕಾಗಿರೋದು ಬಹಳ ಮುಖ್ಯ. ಸೊ ನಿಮ್ಮೆಲ್ಲರೂ ಈ ಕೈ ಜೋಡಿಸಿ ನಮ್ಮ ಜೊತೆ ಈ ಒಂದು ಫಲಿತಾಂಶ ಎಲ್ಲ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಅಷ್ಟು ಹೇಳ್ತಾ ನಾವು ಕೆಲಸಕ್ಕೆ ನಾನು ಎಲ್ಲ ಸಿದ್ಧರಾಗಿದ್ದೀನಿ. ನೀವು ಕೂಡ ನಮ್ಮ ಜೊತೆ ಜೋಡಿಸೆ. ನಾನು ಇವಾಗಲೇ ಶುರು ಇದ್ದೀನಿ ಕ್ಯಾಂಪೇನ್ ಶುರು ಮಾಡೋಕ್ಕೆ, ಆದರೆ ಬಹಳ ಕಾಯಬೇಕಾಗಿದೆ. ಆದರೂ ಕೂಡ I am ready to go right now. ನೀವು ರೆಡಿ ದಯವಿಟ್ಟಿರಿ. ಆ್ಯಂಡ್ ಎಲ್ಲ ಶ್ರೀ ರಾಮದಾಸ್ ಅವ್ರು ಹೇಳೋ ಥರಾನೇ ಅಂತ ಒಂದು ಫಲಿತಾಂಶ ಬರಲಿ ಅಂತ ನಮ್ಮ ಪ್ರಾರ್ಥಿಸುತ್ತಾ ನಂದು ಈ ಚಿಕ್ಕ ಮಾತನ್ನು ಮುಗಿಸುತ್ತೇನೆ. ಇವತ್ತು ಎಲೆಕ್ಷನ್ ಪೂರ್ತಿ ನಾವು ಮಾತಾಡ್ತಾ ಇರ್ತೀವಿ.
ಇದ್ದುಕೊಂಡು ನಿರಂತರವಾಗಿ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಇವತ್ತು ನಮ್ಮೆಲ್ಲರಿಗೂ ಪುಣ್ಯದ ದಿವಸ. ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇರುವಂತಹ ಸಂದರ್ಭದಲ್ಲೇ ಭಾರತದ ಚುನಾವಣೆಯನ್ನ ಪ್ರಪಂಚದ ಎಲ್ಲ ದೇಶಗಳೂ ಕೂಡ ಏನಾಗುತ್ತೆ ಅಂತ ನೋಡ್ತಾ ಇರುವಂತಹ ಸಂದರ್ಭದಲ್ಲೇ ಈಗಾಗಲೇ ಹತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡುವ ಮುಖಾಂತರದಲ್ಲಿ ಭಾರತವನ್ನು ವಿಶ್ವಗುರು ಮಾಡುವಂತಹ ಒಂದು ಸಂಕಲ್ಪವನ್ನು ಹೊತ್ತು ಹಗಲು ರಾತ್ರಿ ದುಡಿತಾ ಇರುವಂತಹ ಅಪರೂಪದ ಒಂದು ಶಿವನ ಅವತಾರ ಅಂತ ಕರೆಯುವಂತಹ ನರೇಂದ್ರ ಮೋದಿಯವರು ಈ ಬಾರಿಗೆ ಮುನ್ನೂರ ಎಪ್ಪತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸೀಟ್ಗಳನ್ನು ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಯಾಕೆ ಮುನ್ನೂರ ಎಪ್ಪತ್ತು magic number? Article three seventy. ಮುನ್ನೂರ ಎಪ್ಪತ್ತೈದು ಹೇಳಿಲ್ಲ ಅವರು, ಮುನ್ನೂರ ಅರವತ್ತೈದು ಹೇಳಿಲ್ಲ, ಮುನ್ನೂರ ಎಪ್ಪತ್ತು. ಈಗ ತಾನೇ ನಮ್ಮ ಚುನಾವಣೆಯ ಒಬ್ಬ ಮದುಮಗನಾಗಿ ಇಡೀ ದೇಶದಲ್ಲಿ ಗಮನವನ್ನ ಸೆಳೀತಾ ಇರುವಂತಹ ಮೈಸೂರಿನ ಆಸ್ತಿಯಾಗಿರುವಂತಹ ಯದುವೀರರು ಇವತ್ತು ಬಂದು ಯಾರಿಗೆ ತಾಯಿ ಭಾರತಾಂಬೆ, ಶ್ಯಾಮಪ್ರಸಾದ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯರಿಗೆ ಪುಷ್ಪವನ್ನ ಅರ್ಪಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಕೇವಲ ಯದುವಂಶದವರು ಬಂದ್ರು ಅಂತ ಮಾತ್ರ ಸಂತೋಷ ಅಲ್ಲ, ಆ ವ್ಯಕ್ತಿಯ ವ್ಯಕ್ತಿತ್ವ ಇದೆಯಲ್ಲ ಅದು ನಮ್ಮೆಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡುವಂತದ್ದೇ. ಹಾಗಾಗಿ ಇವತ್ತು ಅವ್ರು ಹೇಳಿದಂತ ಮಾತನ್ನ ನಾವೆಲ್ಲರೂ ನಿಶ್ಚಿತವಾಗಿ ಇವತ್ತು ಇವ್ರನ್ನ ಇಲ್ಲಿ ಮೊದಲನೆಯ ಚುನಾವಣೆಯ ಸಭೆ ಅಂತಾನೆ ಕರೀಬೋದು. ಇದನ್ನ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇಲ್ಲಿಂದ ಆಗ್ತಾ ಇದೆ ಅಂತಾನೆ ತಗೋಣ. ಈ ಕ್ಷೇತ್ರದಲ್ಲಿ ನಾವಿರುವಂತ ಎಲ್ಲ ಪ್ರಮುಖ ಕಾರ್ಯಕರ್ತರುಗಳು ಇವತ್ತು ನೀವು ಬಂದಿದ್ದೀರಾ. ಹಾಗಾಗಿ ನಿಮ್ಮ ಮೂಲಕವಾಗಿ ಅವರಿಗೆ ಮತ್ತೊಂದು ಬಾರಿಗೆ ಎಲ್ಲಾ ರೀತಿಯಾದಂತಹ ಒಂದು ಕಾನ್ಫಿಡೆನ್ಸ್ ಅನ್ನ ಬಿಲ್ಡ್ ಮಾಡ್ಸೋಣ. ಹಾಗಾಗಿ ಅಂದ್ರೆ ಕಳೆದ ಬಾರಿಯ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಿದ್ದು ನಾವೇ. ಈಗ ಅದನ್ನೂ ಕೂಡ ಚಾಲೆಂಜ್ ಅಂತ ತೆಗೆದುಕೊಂಡು ಈ ಕ್ಷೇತ್ರದಿಂದ ನಾವೆಲ್ಲರೂ ಹತ್ತು ಪರ್ಸೆಂಟ್ ಪ್ಲಸ್ ಅನ್ನ ಮೋದಿಯವರ ವಿಚಾರ ಏನ್ ಕೊಟ್ಟಿದ್ದಾರೋ ಅದನ್ನ ನಾವು ತೆಗೆದುಕೊಂಡು ಪ್ರತಿಯೊಂದು ಮತದಲ್ಲಿ ಬೂತ್ ನಲ್ಲಿ ಲೀಡ್ ಅನ್ನ ಕೊಡಿಸ್ತೇವೆ ಅನ್ನುವಂತ ಒಂದು ಸಂಕಲ್ಪ. ಹೌದು, ಇನ್ನೂರ ಎಪ್ಪತ್ತು ಬೂತ್ಗಳಲ್ಲಿ ಕಳೆದ ಬಾರಿ ನಾವು ನೂರ ತೊಂಬತ್ತೆಂಟು ಬೂತ್ಗಳಲ್ಲಿ ಲೀಡ್ ಇದ್ವಿ. ಈ ಬಾರಿ ಇನ್ನೂರ ಇಪ್ಪತ್ನಾಲ್ಕು ಬೂತ್ಗಳಲ್ಲೂ ಕೂಡ ಲೀಡ್ ತರ್ತೇವೆ ಅನ್ನುವಂತ ಒಂದು ನಂಬಿಕೆ ಕೊಡ್ಬೋದಾ? ಸ್ವಲ್ಪ ಜೋರಾಗಿ ಹೇಳಿ. ಭಾರತ್ ಮಾತಾ ಕಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.